ಬಳ್ಳಾರಿ ಜೈಲಿನಲ್ಲಿರುವಂತಹ ಸ್ಯಾಂಡಲ್ವುಡ್ನ ಖ್ಯಾತ ನಟ ಡಿ ಬಾಸ್ ದರ್ಶನ್ ರವರು ಮಾನಸಿಕವಾಗಿ ಕುಗ್ಗಿದಂತೆ ಕಂಡುಬರ್ತಿತ್ತು. ಅವರು ದೈಹಿಕವಾಗಿಯೂ ಕೂಡ ಸೊರಗಿರುವುದು ಅವರು ನಡೆದುಕೊಂಡು ಬರುವಂತಹ ಸಂದರ್ಭದಲ್ಲಿ ಕಾಣ್ತಾ ಇತ್ತು. ನೋಡಿದ ತಕ್ಷಣವೇ ಸೊರಗಿರುವಂಥದ್ದು, ಅವರು ತೆಳ್ಳಗಾಗಿರುವುದು, ಅಂದ್ರೆ ಸಣ್ಣಗಾಗಿರುವುದನ್ನು ಕಾಣಬಹುದಾಗಿದೆ. ಗಡ್ಡ ಬಿಟ್ಕೊಂಡಿದ್ದಂತಹ ದರ್ಶನ್ ಬ್ಯಾಗನ್ನ ಹೊತ್ತು ಬರ್ತಾ ಇರುವಂತಹ ಆ ದೃಶ್ಯಗಳನ್ನ ನೋಡಿದ್ರೆ ಅಭಿಮಾನಿಗಳಲ್ಲಿ ಸಹಜವಾಗಿ ಕರುಳು ಹಿಂಡಿದಂತಾಗುತ್ತದೆ. ಹಾಗೆ ಇವರು ಇಂದು ಪತ್ನಿ ವಿಜಯಲಕ್ಷ್ಮಿ, ಸಹೋದರ ದಿನಕರ್, ಹಾಗೆಯೇ ತಂಗಿಯ ಗಂಡ ವಕೀಲರು ಕೂಡ ದರ್ಶನ್ ಅವರ ಭೇಟಿಗೆ ಬಳ್ಳಾರಿಗೆ ಆಗಮಿಸಿದ್ದರು. ಇನ್ನು ಪತಿಯ ಬಿಡುಗಡೆಗಾಗಿ ವಿಜಯಲಕ್ಷ್ಮಿ ಈಗಾಗಲೇ ಟೆಂಪಲ್ ರನ್ ನಡೆಸ್ತಾ ಇದ್ದಾರೆ. ಅಸ್ಸಾಂನ ಶಕ್ತಿಪೀಠವಾದಂತಹ ತಾಯಿ ಕಾಮಾಖ್ಯ ದೇವಿಯ ದೇವಾಲಯಕ್ಕೆ ತೆರಳಿ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸಿ ಅಲ್ಲಿಂದ ತಂದಂಥ ಪ್ರಸಾದವನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ರವರಿಗೆ ನೀಡಿದರು. ಇನ್ನು ಪತ್ನಿ ಮತ್ತು ಸಹೋದರನ ಕಾಣ್ತಾ ಇದ್ದಂತೆ ದರ್ಶನ್ ರವರು ಭಾವುಕರಾಗಿದ್ರಂತೆ, ಹಪ್ಕೊಂಡು ಒಂದಷ್ಟು ಕಣ್ಣೀರು ಹಾಕಿದ್ರು ಅಂತೇಳಿ ಜೈಲಿನ ಮೂಲಗಳಿಂದ ಮಾಹಿತಿಗಳು ಹೊರಬಂದಿದೆ. ಇನ್ನು ಸೆಪ್ಟೆಂಬರ್ ಹನ್ನೆರಡಕ್ಕೆ ಅವರ ನ್ಯಾಯಾಂಗ ತನಿಖೆ ಅಂತಿಮವಾಗ್ತಾ ಇದೆ. ಇವತ್ತು ವಿಡಿಯೋ ಕಾನ್ಫರೆನ್ಸ್ನ ಮೂಲಕ ನ್ಯಾಯಾಲಯಕ್ಕೆ ಹಾಜರಾಗಬೇಕಾಗಿರುವುದರಿಂದ ಪತ್ನಿ ಹಾಗೂ ಸಹೋದರನ ಜೊತೆ ಕೇವಲ ಇಪ್ಪತ್ತೈದು ನಿಮಿಷವಷ್ಟೇ ಭೇಟಿ ಮಾಡಿದಂಥ ದರ್ಶನ್ ಪತ್ನಿ ತಂದಿದ್ದಂಥ ಪ್ರಸಾದ ಮತ್ತು ಬಟ್ಟೆಗಳ ಮತ್ತು ಡ್ರೈ ಫ್ರೂಟ್ಸ್ನ ಬ್ಯಾಗುಗಳನ್ನು ತೆಗೆದುಕೊಂಡು ಸೆಲ್ ಅತ್ತ ಹೆಜ್ಜೆ ಹಾಕಿದರು. ವಿಶೇಷ ನಿಗಾ ಸೆಲ್ನಲ್ಲಿ ಬಳ್ಳಾರಿಯಲ್ಲಿ ಇರಿಸಲಾಗಿದೆ. ಬೆಂಗಳೂರಿನಲ್ಲಿ ಕುಖ್ಯಾತ ರೌಡಿ ವಿಲ್ಸನ್ ಗಾರ್ಡನ್ ನಾಗನ ಜೊತೆ ಸಿಗರೇಟ್ ಮತ್ತು ಟೀ ಕುಡಿಯುವಂಥ ದೃಶ್ಯಗಳು ವೈರಲ್ ಆದ ನಂತರ ಇವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಈಗ ಬಳ್ಳಾರಿ ಜೈಲಿನಲ್ಲಿ ಇವರು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗು ಹೋಗಿರುವುದು ನಡೆದು ಬರುವಂತಹ ಮತ್ತು ಆ ಸೊರಗಿರುವಂತಹ ಮುಖವನ್ನ ನೋಡಿದ್ರೆ ಸ್ಪಷ್ಟವಾಗಿ ಗೋಚರವಾಗ್ತಾ ಇತ್ತು.
ಏನ್ ಚರ್ಚೆ ಆಯ್ತು ಸರ್?
ಸರ್, ಏನ್ ಚರ್ಚೆ ಸರ್? ಏನ್
ಏನಿಲ್ಲ ಸರ್, ಕೇಸ್ ವಿಚಾರವಾಗಿ ಚರ್ಚೆ ಮಾಡಿದೀವಿ ಅಷ್ಟೇ, ಬೇರೆ ಏನಿಲ್ಲ.
ಸರ್, ಜಾಮೀನು ಯಾವಾಗ?
ಜಾಮೀನು
ಸರ್
ಜಾಮೀನು ಬಗ್ಗೆ ಯಾವಾಗ ಚರ್ಚೆ ಆಯ್ತು
ಸರ್? ಜಾಮೀನು
ಸರ್ ಏನಿಲ್ಲ ಸರ್, ಇನ್ನೇನು ಚರ್ಚೆ ಮಾಡಿಲ್ಲ. ನಾವು ಚಾರ್ಜ್ ಶೀಟ್ ಅಲ್ಲಿ ಏನಿದೆಯೋ ಆ ವಿಚಾರಗಳು ಮಾತ್ರ ಚರ್ಚೆ ಮಾಡಿದೀವಿ ಅಷ್ಟೇ. ನಮ್ಮೊಂದು ಸ್ವಲ್ಪ ಏನೋ ಡೌಟ್ಸ್ ಇತ್ತು, ಕ್ಲಾರಿಫಿಕೇಶನ್ ತಗೊಂಡಿದ್ದೀನಿ ಅಷ್ಟೇ.
ಅಲ್ಲ, ಈಗ ಜಾಮೀನಿಗೆ ಅರ್ಜಿ ಏನಾದ್ರು ಹಾಕ್ತಾ ಇದ್ರ ಸರ್?
ಅದೆಲ್ಲ ಹೇಳ್ತೀವಿ ಸರ್, ಮುಂದೆ ತಿಳಿಸ್ತೀವಿ. ಅವ್ರ ಹತ್ರ ಏನು ಮಾತಾಡಿದೀನಿ, ಮಾತಾಡಾದ್ಮೇಲೆ ತಿಳಿಸ್ತೀವಿ.
ಅಲ್ಲ, ಈಗ ದರ್ಶನ್ ಅವ್ರಿಗೆ ದರ್ಶನ್ ಅವ್ರಿಗೆ ಇಲ್ಲಿ ಏನ್ ಸಮಸ್ಯೆ ಆಗ್ತಾ ಇದ್ರ ಬಗ್ಗೆ ಏನಾದ್ರು ಹೇಳಿದ್ರು?
ಇಲ್ಲ ಸರ್, ಅವೆಲ್ಲ ಏನು ಮಾತುಕತೆ ಇಲ್ಲ. ಕೇಸ್ ವಿಚಾರ ಅಷ್ಟೇ ಮಾತಾಡಿದ್ರು ಸರ್, ಬೇರೆ ಏನಿಲ್ಲ. ಏನಿಲ್ಲ ಸರ್, ಯಾವ್ದು ಇಲ್ಲ ಸರ್, ಆ ಥರ ಎಲ್ಲ ಏನೂ ಇಲ್ಲ.
ಅಲ್ಲ, ಇದು ಅಲ್ಲ ಸರ್, ಜೈಲ್ ಚೇಂಜ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್? ಜೈಲ್ ಚೇಂಜ್ ಮಾಡೋದ್ರ ಬಗ್ಗೆ.
ನಡಿ ನಡಿ.
ಕೈ ಕೈ ನಿಮ್ ಕೈ ಕೈ ಮತ್ತೆ ವಾಪಸ್ ಬರ್ತೀನಿ ನಾಲ್ಕು ಗಂಟೆಗೆ, ಅವಾಗ ಮಾತಾಡ್ತೀನಿ ಆಯ್ತಾ? ನಾಲ್ಕು ಗಂಟೆಗೆ ವಾಪಸ್ ಮಾತಾಡ್ತೀನಿ. ಕೈ ಕೈ ಸರ್, ಕೈ ನಿಮ್ದು ಕೈ ತೆಗೀರಿ.